ನಮಸ್ಕಾರ ಸ್ನೇಹಿತರೆ, welcome back to Study Junction classes. So ನಿನ್ನೆ ನಾವು ಪ್ರಾಚೀನ ಭಾರತ ಇತಿಹಾಸದ ಟಾಪ್ 500 ಪ್ರಶ್ನೆಗಳ ಒಂದು ಸರಣಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅದರಲ್ಲಿ ನಾವು ಮೊದಲನೇ ಕ್ಲಾಸಲ್ಲಿ ನಾವು ಸುಮಾರು 20 ಕ್ವಶನ್ಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಆ್ಯಂಡ್ ಇದು ನಮಗೆ ಸೆಕೆಂಡ್ ಕ್ಲಾಸ್ ಆಗಿರೋದು. ಸೊ ಯಾರಾದರೂ ಫಸ್ಟ್ ಕ್ಲಾಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿಗೆ ನೋಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗಳ PDFಗಳು ನಿಮಗೆ telgram channel ಸಿಗುತ್ತದೆ, ಅಲ್ಲಿ ಹೋಗಿ ವಿಸಿಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ 20 ಕ್ವಶನ್ಗಳನ್ನು ಡಿಸ್ಕಷನ್ ಮಾಡಿದ್ದೀವಿ, ಅಲ್ಲೇ ಸ್ಟಾಪ್ ಮಾಡಿದ್ದೀವಿ. ಸೊ ಇವತ್ತು ನಾವು 21ನೇ ಕ್ವಶನನ್ನು ಡಿಸ್ಕಷನ್ ಮಾಡೋಣ. ಕರ್ನಾಟಕದಲ್ಲಿ ಜೈನ ಧರ್ಮದ ಹರಡುವಿಕೆಗೆ ಕಾರಣ ಯಾರು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಚಂದ್ರಗುಪ್ತ ಮೌರ್ಯ, ಬಿಂಬಿಸಾರ, ಅಶೋಕ, ಸಂಪಾರತಿಯವರು. ಸೊ ಇದರ ಸರಿಯಾದ ಉತ್ತರ ಆಪ್ಷನ್ ಎ ಚಂದ್ರಗುಪ್ತ ಮೌರ್ಯ. ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಜೈನ ಧರ್ಮದ ಹರಡುವಿಕೆಗೆ ಕಾರಣರಾಗಿದ್ದರು. ಇವರ ಜೈನ ಚಕ್ರವರ್ತಿ ಅನಿಸಿಕೊಂಡಿದ್ದಾರೆ. ನಿಮಗೂ ಕೂಡ ಗೊತ್ತಿರೋದು. ತನ್ನ ಸಿಂಹಾಸನವನ್ನು ತ್ಯಜಿಸಿ ಕರ್ನಾಟಕದ ಶ್ರವಣ ಬೆಳಗೊಳದಲ್ಲಿ ಇವನು ತಮ್ಮ ಕೊನೆಯ ಜೀವನವನ್ನು ಕಳೆದನು. ಸೊ ನೆಕ್ಸ್ಟ್ ಪ್ರಶ್ನೆ 22ನೇ ಪ್ರಶ್ನೆ, ಬಿಂಬಿಸಾರನ ಇನ್ನೊಂದು ಹೆಸರು. ಸೊ ಬಿಂಬಿಸಾರನ ಇನ್ನೊಂದು ಹೆಸರು ಶ್ರೇಣಿಕಾ ಅಂತಿದೆ. ಸೊ ಜೈನ ಸಾಹಿತ್ಯದ ಪ್ರಕಾರ, ಆಸ್ ಎ ಜೈನ ಸಾಹಿತ್ಯ, ಬಿಂಬಿಸಾರನ ಇವರು ಹರ್ಯಂಕ ರಾಜವಂಶದ ನಿಜವಾದ ಸ್ಥಾಪಕ ಬಿಂಬಿಸಾರವರು. ಈ ಜೈನ ಸಾಹಿತ್ಯದ ಪ್ರಕಾರ ಶ್ರೇಣಿಕಾ ಎಂದು ಬಿಂಬಿಸಾರನಿಗೆ ಕರೆಯುತ್ತಾರೆ, ಇವರ ಇನ್ನೊಂದು ಹೆಸರು. ನೆಕ್ಸ್ಟ್ ಕ್ವಶನ್ ಇದೆ, ಗುಪ್ತ ರಾಜ ಚಂದ್ರಗುಪ್ತ ಮೊದಲನೇ ಚಂದ್ರಗುಪ್ತನು ಮದುವೆಯಾದ ಲಿಚ್ಚವಿ ರಾಜಕುಮಾರಿಯ ಹೆಸರೇನು? ಸೊ ಆಪ್ಷನ್ ಇದೆ Kumaradevi, B Kuberanaga, C Dhruvadevi and D Vasudevi. So ಇದರ ನಿಜವಾದ ಆನ್ಸರ್, ರೈಟ್ ಆನ್ಸರ್ ಕುಮಾರದೇವಿ. ಗುಪ್ತರಾಜ ಮೊದಲನೇ ಚಂದ್ರಗುಪ್ತನು ಕುಮಾರದೇವಿ ಲಿಚ್ಚವಿ ರಾಜಕುಮಾರಿಯವರು, ಆಕ್ಚುಲಿ ಇವರು ಕುಮಾರದೇವಿಯವರು ಲಿಚ್ಚವಿ ರಾಜಕುಮಾರಿ ಇವರನ್ನು ಮದುವೆಯಾದರು. ಗುಪ್ತ ಚಕ್ರವರ್ತಿಯ ಚಂದ್ರಗುಪ್ತ ಮೊದಲನೇ ಚಂದ್ರಗುಪ್ತ ಲಿಚ್ಚವಿ ರಾಜಕುಮಾರಿಯ ಕುಮಾರದೇವಿಯನ್ನು ವಿವಾಹವಾದನು. ಇವರ ಲಿಚ್ಚವಿಗಳ ಸಿಂಹಾಸನದ ಉತ್ತರಾಧಿಕಾರಿಯಾಗಿದ್ದರು ಮತ್ತು ಚಂದ್ರಗುಪ್ತನೊಂದಿಗೆ ಅವರ ವಿವಾಹದಿಂದ ಎರಡು ರಾಜ್ಯಗಳನ್ನು ಒಂದುಗೂಡಿಸುವುದು ಲಿಚ್ಚವಿ ರಾಜಕುಮಾರಿಯ ದೇವಿಯ ನಾಣ್ಯಗಳಲ್ಲಿ ಕಾಣಿಸಿಕೊಂಡ ಮೊದಲ ಭಾರತೀಯ ರಾಣಿಯಾಗಿದ್ದರು.
ಸೊ 24ನೇ ಕ್ವಶನ್ ಏನಿದೆ ನೋಡ್ಕೊಳ್ಳಿ. ಕೆಳಗಿನವರಲ್ಲಿ ರಾಷ್ಟ್ರಕೂಟ ವಂಶದ ಸ್ಥಾಪಕ ಯಾರು? ರಾಷ್ಟ್ರಕೂಟರ ವಂಶದ ಸ್ಥಾಪಕ ದಂತಿದುರ್ಗ, ಇದು ನಿಮಗೂ ಗೊತ್ತಿದೆ, ಓಕೆನಾ? ಸೊ 8ನೇ ಶತಮಾನದ ಮಧ್ಯದಲ್ಲಿ, ಅಂದ್ರೆ ಮೆಡಿವಲ್ 8ನೇ ಶತಮಾನದ ಮಧ್ಯದಲ್ಲಿ ಪ್ರಾಚೀನ ರಾಷ್ಟ್ರಕೂಟ ಕುಟುಂಬದ ಮುಖ್ಯಸ್ಥರಲ್ಲಿ ಒಬ್ಬರಾಗಿದ್ದ ದಂತಿದುರ್ಗರು ಇವರ ಮುಂಭಾಗಕ್ಕೆ ಹೋರಾಡಿದರು ಮತ್ತು ಕೀರ್ತಿವರ್ಮನ ಎರಡನೇ ಕೀರ್ತಿವರ್ಮವನ್ನು ಪದಚ್ಯುತಿಗೊಳಿಸಿ ಹೀಗಾಗಿ ಚಾಳುಕ್ಯ ಮುಖ್ಯ ಶಾಖೆಯನ್ನು ಕೊನೆಗೊಳಿಸಿದರು. ಅಂಡ್ ಇದು ಡೆಕ್ಕನ್ನಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯದ ಆರಂಭ. ಸೊ ನೆಕ್ಸ್ಟ್ 25ನೇ ಪ್ರಶ್ನೆ ಇದೆ, ಮೌರ್ಯರ ಕಾಲದ ರಾಯಲ್ ಹೌಸ್ಗಳ, ಅಂದ್ರೆ ರಾಯಲ್ ಹೌಸ್ಗಳನ್ನು ಮೌರ್ಯರ ಟೈಮ್ ಪೀರಿಯಡ್ ಅಲ್ಲಿ ರಾಯಲ್ ಹೌಸ್ಗಳ ನಿರ್ಮಾಣವನ್ನು ಸಾಮಾನ್ಯವಾಗಿ ಏನನ್ನು ಬಳಸುತ್ತಿದ್ದರು? ಈ ರಾಯಲ್ ಹೌಸ್ಗಳನ್ನು ನಿರ್ಮಾಣ ಮಾಡಲು ಏನನ್ನು ಬಳಸುತ್ತಿದ್ದರು ಅಂದ್ರೆ ಕ್ವಶನ್ ಇದೆ. ಆಪ್ಷನ್ ಎ ಮರಗಳು, ಆಪ್ಷನ್ ಬಿ ಮಣ್ಣು ಮತ್ತು ಸುಣ್ಣ, ಆಪ್ಷನ್ ಸಿ ಸುಟ್ಟ ಇಟ್ಟಿಗೆಗಳು, ಆಪ್ಷನ್ ಡಿ ಮೇಲಿನ ಯಾವುದೂ ಇಲ್ಲ, none of the above. So ಮೌರ್ಯರ ಕಾಲದಲ್ಲಿ ಅಂದ್ರೆ ರಾಯಲ್ ಹೌಸ್ಗಳನ್ನು ನಿರ್ಮಿಸಲು ಮರಗಳ ಬಳಕೆ ಮಾಡಲಾಗಿತ್ತು, ಓಕೆನಾ? ಸೊ ಮರಗಳು ರೈಟ್ ಆನ್ಸರ್. ನೆಕ್ಸ್ಟ್ ಪ್ರಶ್ನೆ ಇದೆ, ಯಾರ ಆಳ್ವಿಕೆಯಲ್ಲಿ ಕೆಲವು ಗ್ರೀಕರು ಅಥವಾ ಯವನರು, ಗ್ರೀಕರವರಿಗೆ ಯವನರು ಅಂತ ಕೂಡ ಕರೆಯಲಾಗುತ್ತದೆ, ವೈಷ್ಣವ ಪಂಥಕ್ಕೆ ಮತಾಂತರಗೊಂಡರು? ಸೊ ಆಪ್ಷನ್ ಎ ಇದೆ Shungas, option B Nandas, option C Shakas, option D ಶಾತವಾಹನರು. So ಇದರ ಸರಿಯಾದ ಉತ್ತರ ಆಪ್ಷನ್ ಎ ಶುಂಗಾಸವರು. ಶುಂಗಾಸವರ ಆಳ್ವಿಕೆಯಲ್ಲಿ ಗ್ರೀಕರು ಅಥವಾ ಯವನರು ವೈಷ್ಣವ ಪಂಥಕ್ಕೆ ಮತಾಂತರಗೊಂಡರು ಅಂತ ಹೇಳಲಾಗಿದೆ. ಸೊ ನೆಕ್ಸ್ಟ್ ಕ್ವಶನ್ ಇದೆ 27ನೇ, ಇಂಡೋ ಗ್ರೀಕ್ ರಾಜನಾಗಿದ್ದ ಮಿಂಡರ್ ಈ ಕೆಳಗಿನ ಯಾವ ಧರ್ಮವನ್ನು ಸ್ವೀಕರಿಸಿದನು? ಸೊ ಮಿಂಡರ್ ಅವರು ಜೈನಿಸಂ, ಬೌದ್ಧಿಸಂ, ಜೈನ ಧರ್ಮ, ಇಸ್ಲಾಂ ಧರ್ಮ. ಈ ಕೆಳಗಿನವುಗಳಲ್ಲಿ ಮಿಂಡಸ್ ಅವರು, ಇಂಡೋ ಗ್ರೀಕ್ ರಾಜನಾಗಿದ್ದ ಮಿಂಡಸ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದಂತೆ ಹೇಳಲಾಗಿದೆ. ಬೌದ್ಧರಾಗುವ ಮೊದಲ ಮೆಂಡರ್ ನಾಗಸೇನನಿಗೆ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ಅನೇಕ ಪ್ರಶ್ನೆಗಳನ್ನು ಕೇಳಿದನು. ಈ ಪ್ರಶ್ನೆಗಳು ಮತ್ತು ನಾಗಸೇನನ ಉತ್ತರಗಳನ್ನು ಮಿಲಿಂದಾಪನ್ನೋ ಎಂದು ಕರೆಯಲ್ಪಡುವ ಪುಸ್ತಕ ರೂಪದಲ್ಲಿ ದಾಖಲಿಸಲಾಗಿವೆ.
ಸೊ ನೆಕ್ಸ್ಟ್ ಕ್ವಶನ್ ಇದೆ, ಪಟ್ನಾ ಬಳಿ ಆಧುನಿಕ ರಾಜನಾಗಿದ್ದ ಪ್ರಾಚೀನ ನಗರವಾದ ರಾಜಗೃಹ ಈ ಕೆಳಗಿನ ಯಾವ ರಾಜರ ನಿರ್ಮಿಸಿದರು? ಸೊ ಪಟ್ನಾ ನಗರವನ್ನು ನಿರ್ಮಿಸಿದವರು ಯಾರು ಅಂತ ಕೇಳಲಾಗಿದೆ. ಬಿಂಬಿಸಾರ, ಅಜಾತಶತ್ರು, ಪ್ರಸೇನಜಿತ ಆರ್ ಅಶೋಕ. ಸೊ ಇದರ ಸರಿಯಾದ ಉತ್ತರ ಬಿಂಬಿಸಾರವರು. ಪಟ್ನಾದ ಬಳಿ ಆಧುನಿಕ ರಾಜಗಿರಿ ಆಗಿರುವ ಪ್ರಾಚೀನ ನಗರವಾದ ರಾಜಗೃಹವನ್ನು ಬಿಂಬಿಸಾರ ನಿರ್ಮಿಸಿದನು. ಜೈನ ಇತಿಹಾಸದಲ್ಲಿ ಸೇನಿಯಾ ಅಥವಾ ಶ್ರೇಣಿಕಾ ಎಂದು ಕರೆಯಲ್ಪಡುವ ಬಿಂಬಿಸಾರನ ಮಗಧದ ರಾಜದ ಮತ್ತು ಹರ್ಯಂಕ ರಾಜವಂಶಕ್ಕೆ ಸೇರಿದವನು. ಅವನ ಭಟ್ಟಿಯ ಮಗ. ಬಿಂಬಿಸಾರ ಯಾರು? ಭಟ್ಟಿಯ ಮಗ ಅಂತ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಇದೆ, ಕೆಳಗಿನವುಗಳಲ್ಲಿ ಯಾವುದನ್ನು ಬೌದ್ಧ ಧರ್ಮದ ವಿಶ್ವಕೋಶ ಎಂದು ಕರೆಯಲಾಗಿದೆ? ಸೊ ಬೌದ್ಧ ಧರ್ಮದ ವಿಶ್ವಕೋಶ ಎಂದು ಈ option A Buddha Charita, option B Mahavibhasa, option C Milinda Panna, option D Vinaya Pitaka. ಇದು ಸರಿಯಾದ ಉತ್ತರ ಮಹಾವಿಭಾಸವನ್ನು ಬೌದ್ಧ ಧರ್ಮದ ವಿಶ್ವಕೋಶ ಎಂದು ಕರೆಯಲಾಗುವುದು. ಮಹಾವಿಭಾಷ ಎಂದು ಕರೆಯಲ್ಪಡುವ ಅಭಿಧರ್ಮ ಮಹಾವಿಭಾಸವು ಸರ್ವಸ್ತಿವಾದ ಅಭಿಧರ್ಮನ ವೈಭಾಷಿಕ ಲಿಖಿತ ಒಂದು ಗ್ರಂಥವಾಗಿದೆ. ಅಂಡ್ ಇದು 656 BC CE ಮತ್ತು 659 CE ನಡುವೆ ವಿದ್ವಾಂಸ ಯಾತ್ರಿಕ ಸುವಾನಜಾಂಗ್ ಮತ್ತು ಅವರ ಭಾಷಾಂತರ ತಂಡದಿಂದ ಚೈನೀಸ್ಗೆ ಅನುವಾದಿಸಲ್ಪಟ್ಟಿದೆ ಈ ಮಹಾವಿಭಾಸವನ್ನು. ಓಕೆ, ನೆಕ್ಸ್ಟ್ ಪ್ರಶ್ನೆ ಬರ್ತಾ ಇದೆ, ಕೆಳಗಿನ ಬೌದ್ಧ ತತ್ವಜ್ಞಾನಿಗಳಲ್ಲಿ ಯಾರು ಇಂಡೋ ಗ್ರೀಕ್ ರಾಜ ಮಿಂಡಸ್ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು? ಸೊ ನಾಗಸೇನ. ಇದರ ಸರಿಯಾದ ಉತ್ತರ ನಾಗಸೇನನನ್ನು ಕಾಶ್ಮೀರದಲ್ಲಿ ಜನಿಸಿದರು. ಸರ್ವಸ್ತಿವಾದದ ಬೌದ್ಧ ಋಷಿ ಮತ್ತು ಸುಮಾರು 150 BCE ನಲ್ಲಿ ವಾಸಿಸುತ್ತಿರುವುದನ್ನು ವಾಯವ್ಯ ಭಾರತದ ಇಂಡೋ ಗ್ರೀಕ್ ರಾಜರ ಮೊದಲನೇ ಮಿನಾಂಡವರು ಬೌದ್ಧ ಧರ್ಮದ ಬಗ್ಗೆ ಹೇಳಿದ ಪ್ರಶ್ನೆಗಳಿಗೆ ಅವನು ಉತ್ತರಗಳನ್ನು ನೀಡಿದನು. ಅದನ್ನು ಮಿಲಿಂದ ಪನ್ನ ಮತ್ತು ಸಂಸ್ಕೃತ ನಾಗಸೇನ ಭಿಕ್ಷು ಸೂತ್ರದಲ್ಲಿ ದಾಖಲಿಸಲಾಗಿದೆ.
ಸೊ ನೆಕ್ಸ್ಟ್ ಪ್ರಶ್ನೆ ಇದೆ, ಗೋಪತ್ ಬ್ರಾಹ್ಮಣವು ಟೈಪ್ ಆಫ್ ಬ್ರಾಹ್ಮಣ. ಗೋಪತ್ ಬ್ರಾಹ್ಮಣವನ್ನು ಈ ಕೆಳಗಿನ ಯಾವ ವೇದಗಳ ಭಾಗವಾಗಿದೆ? So option A Rigveda, option B Yajurveda, option C Samaveda, option D Atharvana Veda. So ಇದರ ಸರಿಯಾದ ಉತ್ತರ ಅಥರ್ವಣ ವೇದದ ಭಾಗವಾಗಿದೆ. ಈ ಗೋಪತ್ ಬ್ರಾಹ್ಮಣವು ಅಥರ್ವಣ ವೇದದ ಭಾಗ. ಸೊ ಗೋಪತ್ ಬ್ರಾಹ್ಮಣವು ಅಥರ್ವಣ ವೇದದೊಂದಿಗೆ ಸಂಬಂಧದ ವೈದಿಕ ಆಚರಣೆಗಳನ್ನು ವಿವರಿಸುವ ಒಂದು ಗದ್ಯ ಪಾಠದ ಒಂದು ಪ್ರಕಾರವಾಗಿದ್ದು, ಪಠ್ಯವು ಅಥರ್ವಣ ವೇದದ ಶೌನಕ ಮತ್ತು ಪೈಪಲ್ಲಾದ ಪುನರಾವರ್ತನಕ್ಕೆ ಎರಡಕ್ಕೂ ಸಂಬಂಧಿದೆ. ಈ ಬ್ರಾಹ್ಮಣ ಶೌನಕ ಮತ್ತು ಅಥರ್ವಣ ವೇದದ ಪೈಪಲ್ಲ ಶಾಖ ಎರಡು ಸಂಬಂಧಿಸಿದೆ ಎಂದು ಪರಿಗಣಿಸಲಾಗಿದೆ. ಸೊ 23ನೇ, 22, 32ನೇ ಪ್ರಶ್ನೆ, ಪ್ರಾಚೀನ ಭಾರತದ ಶ್ರೇಷ್ಠ ಕಾನೂನು ನೀಡುವವರು ಯಾರು? ಪ್ರಾಚೀನ ಭಾರತದಲ್ಲಿ ಅತಿ ಶ್ರೇಷ್ಠವಾಗಿ ಯಾರು ಕಾನೂನುಗಳನ್ನು ನೀಡುತ್ತಿದ್ದರು ಅಂತ ಪ್ರಶ್ನೆ ಇದೆ. So option A Banabhatta, option B Kautilya, option C Manu, ಅಂದರೆ ವೇದದಲ್ಲಿ ಮನುಸ್ಮೃತಿ ಅಂತ ಬರ್ತೇವೆ ಅದು, and option D Chalukya. So ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಮನು. ಮನುಸ್ಮೃತಿ. ಮನುಸ್ಮೃತಿಯು ಭಾರತೀಯ ಕಾನೂನಿನ ಕುರಿತಾದ ಒಂದು ಪುಸ್ತಕ, ಪೌರಾಣಿಕ ಮೊದಲ ವ್ಯಕ್ತಿ ಮತ್ತು ಕಾನೂನು ನೀಡಿದ ಮನು ಅವರಿಗೆ ಕಾರಣವಾಗಿದೆ. ಮನುಸ್ಮೃತಿ ಸಾಂಪ್ರದಾಯಿಕವಾಗಿ ಭಾರತದಲ್ಲಿ ಹಿಂದೂ ಪುಸ್ತಕಗಳಲ್ಲಿ ಅತ್ಯಂತ ಅಧಿಕೃತವಾಗಿದೆ. ಒನ್ ಟೈಪ್ ಆಫ್ ಧರ್ಮಶಾಸ್ತ್ರ ಅಂತ ಕೂಡ ಕರೆಯಲಾಗುವುದು. ಸೊ 33ನೇ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಅಂಗವನ್ನು ಮಗಧಕ್ಕೆ ಸೇರಿಸಿದರು? ಅಂಗ ರಾಜವಂಶವನ್ನು ಮಗಧ ರಾಜವಂಶಕ್ಕೆ ಸೇರಿಸಿದವರು ಯಾರಂದ್ರೆ option A Chandragupta Maurya, B Bimbisara, C Ashoka, D Samudragupta. So Bimbisara ಅವರು ಮಗಧ ಅಂಗ ರಾಜವಂಶವನ್ನು ಮಗಧಕ್ಕೆ ಸೇರಿಸಿದವರು. ಬಿಂಬಿಸಾರದ ಬಗ್ಗೆ ನೋಡೋದಾದರೆ ಇವರು ಹರ್ಯಂಕ ರಾಜವಂಶದ ಸ್ಥಾಪಕ ಅಂಡ್ ಇವರು ಅಂಗ ರಾಜವಂಶವನ್ನು ಮಗಧಕ್ಕೆ ಸೇರಿಸಿದನು. ಬಿಂಬಿಸಾರ ಭಾರತದ ಮಗಧ ಸಾಮ್ರಾಜ್ಯದ ಮೊದಲ ರಾಜರಲ್ಲಿ ಒಬ್ಬರು. ಇವನ ಸಾಮ್ರಾಜ್ಯದ ವಿಸ್ತರಣೆ ವಿಶೇಷವಾಗಿ ಅಂಗದ ಸ್ವಾಧೀನಿ ಮೌರ್ಯ ಸಾಮ್ರಾಜ್ಯದ ನಂತರ ವಿಸ್ತರಣೆಗೆ ಅಡಿಪಾಯವನ್ನು ಹಾಕಿತ್ತು ಎಂದು ಹೇಳಲಾಗಿದೆ. ನೆಕ್ಸ್ಟ್ ಪ್ರಶ್ನೆ 34ನೇ, ಭಾರತದಲ್ಲಿ ಮೊದಲ ಪ್ಯಾಲಿಯೋಲಿಥಿಕ್ ಭಾರತದಲ್ಲಿ ಮೊದಲ ಪ್ಯಾಲಿಯೋಲಿಥಿಕ್ ಅನ್ನು ಕಂಡುಹಿಡಿದ ಕೀರ್ತಿ ಯಾರಿಗೆ ನೀಡಲಾಗಿದೆ? ಆಪ್ಷನ್ ಎ ಡಿ ಟೆರಾ ಮತ್ತು Patzer, option B Burkitt, option C H D Sankalia, option D Robert Bruce Foote ಅವರು. ಸೊ ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ರಾಬರ್ಟ್ ಬ್ರೂಸ್ಫುಟ್ ಅವರು. ಪ್ಯಾಲಿಯೋಲಿಥಿಕ್ ಅನ್ನು ಕಂಡುಹಿಡಿದ ಕೀರ್ತಿ ಅವರಿಗೆ ಸಲ್ಲಲಾಗುವುದು. ಸೊ ಇವರು ರಾಬರ್ಟ್ ಬ್ರೂಸ್ಫುಟ್ ಅವರು ಒಂದು ಭೂವೈಜ್ಞಾನಿಕ ಮತ್ತು ಪುರಾತತ್ವ ಶಾಸ್ತ್ರಜ್ಞರಾಗಿದ್ದರು. ಇವರು ಭಾರತದ ಭೂವೈಜ್ಞಾನಿಕ ಸಮೀಕ್ಷೆಗಾಗಿ ಭಾರತದಲ್ಲಿ ಇತಿಹಾಸ ಪೂರ್ವ ಸ್ಥಳಗಳನ್ನು ಭೂವೈಜ್ಞಾನಿಕ ಸಮೀಕ್ಷೆಗಳನ್ನು ನಡೆಸಿದನು. ಸೊ 35ನೇ ಪ್ರಶ್ನೆ, ಭಾರತದ ಪೂರ್ವ ಭಾಗಗಳಲ್ಲಿರುವ ಬಾರಾಗಾಂವ್ ಎಂಬ ಹಳ್ಳಿ ಇದೆ. ಇದೊಂದು ಹಳ್ಳಿ ಎಂಬ ಹಳ್ಳಿಯ ಸಮೀಪದಲ್ಲಿ ಯಾವ ಸಂಸ್ಥೆಯ ಪುರಾತತ್ವ ಅವಶೇಷಗಳನ್ನು ಕಂಡುಬರುತ್ತದೆ? ಸೊ ತಕ್ಷಶಿಲಾ ವಿಶ್ವವಿದ್ಯಾಲಯ, ಆಪ್ಷನ್ ಬಿ ನಳಂದ ವಿಶ್ವವಿದ್ಯಾಲಯ, ಆಪ್ಷನ್ ಸಿ ಉಜ್ಜಯಿನಿಯ ಸೂರ್ಯ ದೇವಾಲಯ, option D none of the above. So ಇದರ ಸರಿಯಾದ ಉತ್ತರ ನಳಂದ ವಿಶ್ವವಿದ್ಯಾಲಯ. ನಳಂದ ವಿಶ್ವವಿದ್ಯಾಲಯ ಮಹಾವೀರನ ತಾಣವಾಗಿದ್ದು ಈಶಾನ್ಯ ಭಾರತದ ಬಿಹಾರ ರಾಜ್ಯದಲ್ಲಿದೆ ಈ ನಳಂದ ವಿಶ್ವವಿದ್ಯಾಲಯ. ಅಂಡ್ ಇದರ ಪುರಾತತ್ವ ಶಾಸ್ತ್ರದ ಅವಶೇಷಗಳು ಬಾರಾಗಾಂವ್ ಎಂಬ ಹಳ್ಳಿಯ ಸಮೀಪದಲ್ಲಿ ಕಂಡುಬಂದಿದೆ. ಅಂಡ್ ಅವಶೇಷಗಳು 3ನೇ ಶತಮಾನದ BCನಿಂದ 13ನೇ ಶತಮಾನದ CEವರೆಗೆ ಸನ್ಯಾಸಿ ಮತ್ತು ಪಾಂಡಿತ್ಯದ ಸಂಸ್ಥೆಯನ್ನು ಒಳಗೊಂಡಿದೆ. ಇದು ಸ್ತೂಪಗಳು, ದೇವಾಲಯಗಳು, ವಿಹಾರಗಳು ಅಂಡ್ ಮತ್ತು ಗಾರೆ, ಕಲ್ಲು, ಲೋಹದ ಪ್ರಮುಖ ಕಲಾಕೃತಿಗಳನ್ನು ಒಳಗೊಂಡಿದೆ ಈ ಅವಶೇಷಗಳಲ್ಲಿ. ನೆಕ್ಸ್ಟ್ ಕ್ವಶನ್ ಇದೆ, ಲುಂಬಿನಿಯು ಬುದ್ಧನೊಂದಿಗೆ ಯಾವ ರೀತಿಯಲ್ಲಿ ಸಂಬಂಧ ಹೊಂದಿದೆ? ನೋಡಿ, ಈ ಟೈಪ್ ಕೂಡ ಕ್ವಶನ್ ಬರಬಹುದು. ಸೊ ಲುಂಬಿನಿ ವನ ಏನಿದೆ ಅಲ್ಲ, ಅದು ಭಗವಾನ್ ಬುದ್ಧನೊಂದಿಗೆ ಹೇಗೆ ಸಂಬಂಧ ಹೊಂದಿದೆ ಅಂತ. ಆಪ್ಷನ್ ಎ, ಅವರು ಅಲ್ಲಿ ವಾಸಿಸುತ್ತಿದ್ದರಾ? ಆಪ್ಷನ್ ಸಿ, ಅವರು ಅಲ್ಲಿ ಜನಿಸಿದರು. ಆಪ್ಷನ್ ಡಿ, ಅವರು ಅಲ್ಲಿ ಆಳ್ವಿಕೆ ನಡೆಸಿದರು. ಆಪ್ಷನ್ ಡಿ, ಅವರು ಅಲ್ಲಿ ತಮ್ಮ ಮೊದಲ ಧರ್ಮೋಪದೇಶವನ್ನು ಬೋಧಿಸಿದರು. ಇದಕ್ಕೆ ಸರಿಯಾದ ಉತ್ತರ ನಿಮಗೂ ಕೂಡ ಗೊತ್ತಿದೆ, ಅವರು ಅಲ್ಲಿ ಜನಿಸಿದರು. ಲುಂಬಿನಿಯ ವನದಲ್ಲಿ ಅವರು ಜನಿಸಿದರು. ಸೊ ಭಗವಾನ್ ಬುದ್ಧ ಕ್ರಿಸ್ತಪೂರ್ವ 623ರಲ್ಲಿ ಲುಂಬಿನಿ ವನದಲ್ಲಿ ಜನಿಸಿದರು. ಈ ಸ್ಥಳವನ್ನು ಈ ಬೌದ್ಧ ಯಾತ್ರಾ ಕೇಂದ್ರವಾಗಿದೆ. ಲುಂಬಿನಿ ವನ ಒಂದು ಬೌದ್ಧ ಯಾತ್ರಾ ಕೇಂದ್ರವಾಗಿದ್ದು ಅಲ್ಲಿ ಭಗವಾನ್ ಬುದ್ಧನ ಜನ್ಮನೊಂದಿಗೆ ಸಂಬಂಧಿಸಿದ ಪುರಾತತ್ವ ಶಾಸ್ತ್ರಗಳ ಅವಶೇಷಗಳ ಕೇಂದ್ರ ಲಕ್ಷಣವಾಗಿದೆ.
ನೆಕ್ಸ್ಟ್ ಪ್ರಶ್ನೆ, ಹತಿಗುಂಪ ಶಾಸನ, ಒನ್ ಟೈಪ್ ಆಫ್ ಶಾಸನ ಇದೆ. ಹತಿಗುಂಪ ಶಾಸನವು ಈ ಕೆಳಗಿನ ಯಾವ ಆಡಳಿತಗಾರರ ಖಾತೆಯಲ್ಲಿ ನೀಡುತ್ತದೆ? ಅಂದರೆ ಯಾವ ಆಡಳಿತಗಾರರಿಗೆ ಸಂಬಂಧವಾಗಿದೆ ಅಂದರೆ option A Ashoka, option C Chandragupta, option C Kharavela, option D Samudragupta. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಖಾರವೇಲ. ಹತಿಗುಂಪ ಶಾಸನವು ಖಾರವೇಲ ಆಡಳಿತಗಾರರ ಒಂದು ಖಾತೆಯನ್ನು ನೀಡುತ್ತದೆ ಅಂತ ಕೂಡ ಹೇಳ್ಬೋದು. ಒಡಿಶಾದ ಭುವನೇಶ್ವರದ ಬಳಿ ಉದಯಗಿರಿಯಲ್ಲಿರುವ ಹತಿಗುಂಪ ಎಲ್ಲಿದೆ ಅಂದರೆ ಈ ಹತಿಗುಂಪ ಶಾಸನ ಎಲ್ಲಿ ಕಂಡು ಬರುತ್ತದೆ? ಒಡಿಶಾದ ಭುವನೇಶ್ವರ ಬಳಿ ಉದಯಗಿರಿಯಲ್ಲಿ ಕಂಡುಬರುತ್ತದೆ, ಒಡಿಶಾದ ಉದಯಗಿರಿಯಲ್ಲಿ. ಸೊ ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ಕಳಿಂಗ ರಾಜ ಖಾರವೇಲ ಈ ಶಾಸನವನ್ನು ಕೆತ್ತಲಾಗಿತ್ತು ಅಂತ ಹೇಳಲಾಗುತ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ರಾಜರಿಗೆ ಸಲ್ಲಬೇಕಾದ ಚಿನ್ನದ ನಾಣ್ಯಗಳನ್ನು ಬಿಡುಗಡೆ ಮಾಡಿದ ಮೊದಲ ಆಡಳಿತಗಾರರು ಯಾರು? Option A Shungas, option B Kanvas, option D Indo ಗ್ರೀಕರು, option D ಸಕಾಸ. So ಸರಿಯಾದ ಉತ್ತರ ಇಂಡೋ ಗ್ರೀಕ್ ಅವರು ಭಾರತದಲ್ಲಿ ರಾಜರಿಗೆ ಸಲ್ಲಬೇಕಾದ ಚಿನ್ನದ ನಾಣ್ಯಗಳನ್ನು ಬಿಡುಗಡೆ ಮಾಡಿದವರು ಮೊದಲ ಆಡಳಿತಗಾರರು ಯಾರು? ಇಂಡೋ ಗ್ರೀಕರು. ಇಂಡೋ ಗ್ರೀಕರು ಭಾರತದಲ್ಲಿ ನಾಣ್ಯಗಳನ್ನು ಬಿಡುಗಡೆ ಮಾಡಿದ ಮೊದಲ ಆಡಳಿತಗಾರರು, ಅದು ಚಿನ್ನದ ನಾಣ್ಯಗಳು. ಈ ಖಂಡಿತವಾಗಿಯೂ ರಾಜರಿಗೆ ಕಾರಣವೆಂದು ಹೇಳಲಾಗುವುದು. ಅವರು ಭಾರತದಲ್ಲಿ ಚಿನ್ನದ ನಾಣ್ಯಗಳನ್ನು ಬಿಡುಗಡೆ ಮಾಡಿದ ಫಾರ್ the first dynasty ಆಡಳಿತಗಾರರಂತ ಕೂಡ ಕರೆಯಲಾಗಿದೆ ಇವರಿಗೆ. ನೆಕ್ಸ್ಟ್ ಪ್ರಶ್ನೆ ಇದೆ, ಅಶೋಕನ ಶಾಸನಗಳು ಮತ್ತು ಬ್ರಾಹ್ಮಿ ಲಿಪಿಯನ್ನು ಯಾರು ಅರ್ಥೈಸಿಕೊಂಡರು? ಸೊ ಇದರ ಸರಿಯಾದ ಉತ್ತರ ಜೇಮ್ಸ್ ಪ್ರೆನ್ಸಿ ಅವರು. ಜೇಮ್ಸ್ ಪ್ರೆಸೆನ್ಸ್ ಪೀಪ್ ಅವರು ಅಶೋಕ ಶಾಸನಗಳು ಮತ್ತು ಬ್ರಾಹ್ಮಿ ಲಿಪಿಯನ್ನು ಅರ್ಥೈಸಿಕೊಂಡಿದ್ದರು. ನೆಕ್ಸ್ಟ್ ಇದೆ, ಮೌರ್ಯರ ಕಂದಾಯ ಇಲಾಖೆಯಲ್ಲಿ ಈ ಕೆಳಗಿನವರಲ್ಲಿ ಯಾರು ಸಾಮ್ರಾಜ್ಯದಲ್ಲಿನ ಎಲ್ಲ ಆದಾಯಗಳನ್ನು ಸಂಗ್ರಹಣೆಯ ಉಸ್ತುವಾರಿಯನ್ನು ವಹಿಸಿದರು? Option A Sannidhatri, option B Pradeshta, option C Yukta, option D Samaharta. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಮಹರ್ತ ಅವರು ಮೌರ್ಯರ ಕಂದಾಯ ಇಲಾಖೆಯಲ್ಲಿ ಅಂದರೆ ಸಾಮ್ರಾಜ್ಯದಲ್ಲಿ ಎಲ್ಲ ಆದಾಯಗಳ ಸಂಗ್ರಹಣೆಯ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದವರು ಯಾರು? ಸಮಹತ್ರ ಅವರು. ನೆಕ್ಸ್ಟ್ ಪ್ರಶ್ನೆ ಇದೆ, ಚಾಳುಕ್ಯ ರಾಜವಂಶದ ಸ್ಥಾಪಕ ಯಾರು? ಸೊ ಆಪ್ಷನ್ ನೋಡಿ, Vishnuvardhana, B Pulakeshi, C Kirtivarmana, D Pulakeshina. ಇದಕ್ಕೆ ಸರಿಯಾದ ಉತ್ತರ ಪುಲಕೇಶಿನ. ಮೊದಲನೇ ಪುಲಕೇಶಿನವರು ಚಾಲುಕ್ಯನ ವಂಶದ ಸ್ಥಾಪಕ ಅಂತ ಕರೆಯಲಾಗಿದೆ.
ಕರ್ನಾಟಕದ ಬಿಜಾಪುರದಲ್ಲಿ ಕರ್ನಾಟಕದ ಬಿಜಾಪುರ ಜಿಲ್ಲೆಯಲ್ಲಿ ಬಾದಾಮಿಯನ್ನು ಅಥವಾ ಹಿಂದಿನ ವಾತಾಪಿ ಅಂತ ಕರೆಯಲಾಗುತ್ತದೆ. ರಾಜಧಾನಿಯಾಗಿ ಸಣ್ಣ ರಾಜ್ಯವನ್ನು ಸ್ಥಾಪಿಸಿದನು ಚಾಳುಕ್ಯ ಪುಲಕೇಶಿಯವರು. ಸೊ ನೆಕ್ಸ್ಟ್ ಪ್ರಶ್ನೆ ಇದೆ, ಕೆಳಗಿನ ಯಾವ ಪುರಾತತ್ವ ಶಾಸ್ತ್ರಜ್ಞರು ಸಿಂಧು ಕಣಿವೆಯ ನಾಗರಿಕತೆಯ ಹರಪ್ಪ ಸ್ಥಳವನ್ನು ಕಂಡುಹಿಡಿದರು? ಸೊ ಆಪ್ಷನ್ ನೋಡ್ಕೊಳ್ಳಿ. ರಖಾಲ್ ದಾಸ್ ಬ್ಯಾನರ್ಜಿ, RD Banerjee ಅವರು, ಸರ್ ವಿಲಿಯಂ ಜೋನ್ಸ್ ಅವರು, ಸಿ ವಿಷ್ಣು ಶ್ರೀಧರ್ ವಾಂಕರ್ ಅವರು, ಆಪ್ಷನ್ ಡಿ ದಯಾರಾಮ್ ಸಹನಿ ಅವರು. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ದಯಾರಾಮ್ ಸಹನಿ ಅವರು. 1921ರಲ್ಲಿ ಭಾರತೀಯ ಪುರಾತತ್ವ ಶಾಸ್ತ್ರಜ್ಞ ರಾಜ್ ಬಹದ್ದೂರ್ ದಯಾರಾಮ್ ಸಹನಿ ಅವರು, ಇದರ ಪೂರ್ಣ ಹೆಸರು ರಾಜ್ ಬಹದ್ದೂರ್ ದಯಾರಾಮ್ ಸಹನಿ ಅವರು, ಅವರ ಸಿಂಧು ಕಣಿವೆಯ ನಾಗರಿಕತೆಯ ಹರಪ್ಪ ಸ್ಥಳವನ್ನು ಕಂಡುಹಿಡಿದರು 1921ರಲ್ಲಿ. 1921ರಲ್ಲಿ. ಓಕೆನಾ? ನೆಕ್ಸ್ಟ್ 43ನೇ ಪ್ರಶ್ನೆ, ಗುಪ್ತ ರಾಜವಂಶದ ಸ್ಥಾಪಕ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀಗುಪ್ತ ಅವರು, ಗುಪ್ತ ಸಾಮ್ರಾಜ್ಯ ರಾಜವಂಶದ ಸ್ಥಾಪಕರು. ಅಂಡ್ ಇವರು ಮಹಾರಾಜ ಎಂಬ ಬಿರುದು ಕೂಡ ಪಡೆದಿದ್ದಾರೆ ಶ್ರೀಗುಪ್ತ ಅವರು. ನೆಕ್ಸ್ಟ್ ಪ್ರಶ್ನೆ ಇದೆ 44ನೇ, ಕೆಳಗಿನವರಲ್ಲಿ ಯಾರನ್ನು ಟೋಚರಿಯನ್ನರು ಎಂದು ಕರೆಯಲಾಗುತ್ತದೆ? ಟೋಚರಿಯನ್ನರು. ಸೊ ಆಪ್ಷನ್ ಎ ಕುಶಾನರು, ಬಿ ಶಾಕಾಸ್, ಸಿ ಹುನಾಸ್, ಡಿ ಕಲಬ್ರರು. ಸೊ ಇದಕ್ಕೆ ಸರಿಯಾದ ಉತ್ತರ ಟೋಚರಿಯನ್ನರು ಕುಶಾನರಿಗೆ ಕರೆಯಲಾಗುತ್ತದೆ. ನೆಕ್ಸ್ಟ್ 45ನೇ ಪ್ರಶ್ನೆ, ಪ್ರಾಚೀನ ಭಾರತದ ಶ್ರೇಷ್ಠ ಕಾನೂನು ನೀಡುವವರು ಯಾರು? ಸೊ ಅದು ರಿಪೀಟ್ ಆಗಿರೋ ಕ್ವಶನ್. ಮನುಸ್ಮೃತಿ ಪ್ರಾಚೀನ ಭಾರತ ಶ್ರೇಷ್ಠ ಕಾನೂನು ನೀಡುವವರು. ನೆಕ್ಸ್ಟ್ 46ನೇ ಪ್ರಶ್ನೆ, ಹೊಯ್ಸಳ ಸ್ಮಾರಕಗಳನ್ನು ಈ ಕೆಳಗಿನ ಯಾವ ಸ್ಥಳದಲ್ಲಿವೆ? ಹೊಯ್ಸಳ ಸ್ಮಾರಕ ಎಲ್ಲಿದ್ದಾವೆ? ಹಳೆಬೀಡು ಮತ್ತು ಬೇಲೂರಿನಲ್ಲಿ ಹೊಯ್ಸಳರ ಸ್ಮಾರಕಗಳನ್ನು ಕಂಡುಬರುತ್ತವೆ. ಇದು ಹಳೆಬೀಡಿನ ಅತಿ ದೊಡ್ಡ ಸ್ಮಾರಕವಾಗಿದೆ. ಹೊಯ್ಸಳರ ಅತಿ ದೊಡ್ಡ ಸ್ಮಾರಕ. ಈ ದೇವಾಲಯವನ್ನು ದೊಡ್ಡ ಮಾನವ ನಿರ್ಮಿತ ಸರೋವರದ ದಡದಲ್ಲಿ ನಿರ್ಮಿಸಲಾಗಿತ್ತು ಮತ್ತು ಹೊಯ್ಸಳರ ಸಾಮ್ರಾಜ್ಯದ ರಾಜ ವಿಷ್ಣುವರ್ಧನ ಪ್ರಯೋಜಿಸಿದನು. ಇದರ ನಿರ್ಮಾಣವು ಸುಮಾರು 1121 CEನಲ್ಲಿ ಪ್ರಾರಂಭವಾಯಿತು ಮತ್ತು 1160 CEನಲ್ಲಿ ಪೂರ್ಣಗೊಂಡಿತ್ತು ಈ ದೇವಾಲಯದ ನಿರ್ಮಾಣವು.
ನೆಕ್ಸ್ಟ್ ಇದೆ 47ನೇ ಪ್ರಶ್ನೆ, ಈ ಕೆಳಗಿನ ಯಾವ ತಾಣಗಳಲ್ಲಿ ಪುರಾತತ್ವ ಶಾಸ್ತ್ರಜ್ಞರು ಬೂದಿ ದಿಬ್ಬಗಳನ್ನು ಕಂಡು ಹಿಡಿದಿದ್ದಾರೆ? ಇದಕ್ಕೆ ಆಪ್ಷನ್ ಕಪ್ಪಲ್ಲ ಅಂಡ್ ಕುಪ್ಪಲ್ಗಲ್ ಮತ್ತು ಬಿ ಚಿರಂದ, ಆಪ್ಷನ್ ಸಿ ಹುಟ್ಟೂರು. ಈ ಮೇಲಿನ ಎಲ್ಲ ತಾಣಗಳು ಪುರಾತತ್ವ ಶಾಸ್ತ್ರಜ್ಞರ ಬೂದಿ ದಿಬ್ಬವನ್ನು ಕಂಡುಹಿಡಿದಿದ್ದವು. ಅಂಡ್ ದಕ್ಷಿಣ ಭಾರತದ ಕುಪ್ಪಲ್ಲ, ಬಿಹಾರದ ಚಿರಾಂಡ ಅಂಡ್ ತೆಲಂಗಾಣದ ಉಟ್ನೂರ ಮತ್ತು ಕರ್ನಾಟಕದಲ್ಲಿ ಕೋಡೇಕಲ್ನಲ್ಲಿ ಸುಮಾರು 2300 BCನಿಂದ 1800 BCಯವರೆಗೆ ಈ ಅವಧಿಯಲ್ಲಿ ಆವಿಷ್ಕಾರದ ನಂತರ ಸಾಮಾನ್ಯವಾಗಿ ಬೂದಿ ದಿಬ್ಬ ರಚನೆಗಳು ಪುರಾತತ್ವ ಶಾಸ್ತ್ರಜ್ಞರು ಗೊಂದಲಕ್ಕೀಡು ಮಾಡಿದರು. ಸೊ 48ನೇ ಪ್ರಶ್ನೆ, ಎಷ್ಟು ಉಪನಿಷತ್ತುಗಳಿವೆ? ನಮ್ಮ ವೇದಗಳಲ್ಲಿ ನೋಡ್ಬೋದು 108 ಉಪನಿಷತ್ತುಗಳು. ನೆಕ್ಸ್ಟ್ 49ನೇ ಪ್ರಶ್ನೆ, ಈ ಕೆಳಗಿನ ಯಾವ ಸ್ಥಳದಲ್ಲಿ ಕೃಷ್ಣ, ರುಕ್ಮಿಣಿ ಮತ್ತು ಸುಧಾಮರು ಒಟ್ಟಿಗೆ ತೋರಿಸಿದವರು ದೃಶ್ಯವನ್ನು ಕಂಡುಬರುತ್ತದೆ? ಸೊ ಯಾವ ಪ್ಲೇಸಲ್ಲಿ ನೋಡ್ಕೊಳ್ಳಿ. Option A Deoghar, B Bhitargaon, option C Nachakutar, option D Mathura. So ಇದು ಸರಿಯಾದ ಉತ್ತರ ಆಪ್ಷನ್ ಎ ದಿಯೋಗರ್ನ ಸ್ಥಳದಲ್ಲಿ ಕೃಷ್ಣ, ರುಕ್ಮಿಣಿ ಮತ್ತು ಸುಧಾಮರನ್ನು ಒಟ್ಟಿಗೆ ಒಂದು ತೋರಿಸುವ ದೃಶ್ಯವನ್ನು ಮಾಡಲಾಗಿದೆ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ ಇದೆ, ಈ ಕೆಳಗಿನ ಯಾವ ರಾಜರು ರಾಜ ಸರ್ವವರ್ಮನ ಉತ್ತರಾಧಿಕಾರಿಯಾಗಿದ್ದರು? ಸೊ ಆಪ್ಷನ್ ನೋಡ್ಕೊಳ್ಳಿ. ಅವನಂತಿವರ್ಮನ, ಆಪ್ಷನ್ ಬಿ ಸರ್ವವರ್ಮನ, ಆಪ್ಷನ್ ಡಿ ಅದ್ವೈತವರ್ಮನ, ಆಪ್ಷನ್ ಡಿ ಗೃಹವರ್ಮನ. ಸೊ ಇದಕ್ಕೆ ಸರಿಯಾದ ಉತ್ತರ ಅವಂತಿವರ್ಮನ ರಾಜ ಸರ್ವವರ್ಮನ ಉತ್ತರಾಧಿಕಾರಿಯಾಗಿದ್ದರು. ಸರ್ವವರ್ಮನ ಮಗನಾದ ಅವಂತಿ ವರ್ಮನು. ಅವಂತಿವರ್ಮ ಯಾರು? ಸರ್ವವರ್ಮನ ಮಗ. 585 BCE ನಿಂದ 600 CEವರೆಗೆ ಮೌಖರಿ ರಾಜವಂಶವನ್ನು ಆಳಿದರು. ಅವಂತಿವರ್ಮನನು ಮಹಾರಾಜಾಧಿರಾಜ ಎಂಬ ಬಿರುದು ಕೂಡ ಪಡೆದಿದ್ದಾರೆ ಅವಂತಿವರ್ಮ ಅವರು. ಮತ್ತು ರಾಜಧಾನಿಯನ್ನು ಕನ್ನೌಜಿಗೆ ವರ್ಗಾಯಿಸುವ ಮೂಲಕ ತನ್ನ ರಾಜ್ಯದ ಗಡಿಯನ್ನು ವಿಸ್ತರಿಸಿದನು. ಸೊ ಇವತ್ತು ಇಂದಿಗೆ ಸ್ಟಾಪ್ ಮಾಡೋಣ. ನಾಳೆ ಮತ್ತೆ ಮೂರನೇ ಕ್ಲಾಸಲ್ಲಿ ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ಇನ್ ಕೇಸ್ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಕ್ವಾರೀಸ್ ಇದ್ದರೆ ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಆದಷ್ಟು ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಮತ್ತೆ ಸಿಗೋಣ. Thank you.